ನಿರಾಕಾರದ ದೇವರು, ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಅವನೇ ಮಹಾದೇವ. ಆದರೆ ಒಂದು ಪ್ರಶ್ನೆ ನಮಗೆಲ್ಲ ಬರುತ್ತದೆ, ಶಿವನನ್ನು ಏಕೆ ಲಿಂಗ ರೂಪದಲ್ಲಿ ಪೂಜಿಸುತ್ತಾರೆ? ಅದರ ಹಿಂದೆ ಇರುವ ಕಥೆಯೇನು? ಈ ಕತೆ ನಿಮ್ಮ ಮನಸ್ಸನ್ನೇ ಸ್ಪರ್ಶಿಸುತ್ತದೆ. ಬ್ರಹ್ಮಾಂಡದ ಆರಂಭದಲ್ಲಿ ಒಮ್ಮೆ ದೇವಲೋಕದಲ್ಲಿ ಭಾರೀ ವಿವಾದ ಉಂಟಾಯಿತು. ಸೃಷ್ಟಿಕರ್ತ ಬ್ರಹ್ಮ ಮತ್ತು ಸಂರಕ್ಷಕ ವಿಷ್ಣು ನಾನೇ ಮಹಾನ್ ಎಂದು ಅಹಂಕಾರದಿಂದ ವಾದಿಸುತ್ತಿದ್ದರು. ಅಷ್ಟರಲ್ಲಿ ಭೂಮಿಯಿಂದ ಆಕಾಶದವರೆಗೂ ವ್ಯಾಪಿಸಿದ ಅಗ್ನಿಸ್ತಂಭ ಎಲ್ಲರ ಮುಂದೆ ಪ್ರತ್ಯಕ್ಷವಾಯಿತು. ದೇವತೆಗಳು ನಿಬ್ಬೆರಗಾದರು. ದೈವವಾಣಿ ಕೇಳಿಬಂತು, ಈ ಅಗ್ನಿಸ್ತಂಭದ ಆದಿ ಮತ್ತು ಅಂತ್ಯವನ್ನು ಕಂಡವನೇ ಶ್ರೇಷ್ಠನು. ಆಗ ಬ್ರಹ್ಮನ ಪ್ರಯತ್ನ. ಬ್ರಹ್ಮನು ಹಂಸರೂಪ ಧರಿಸಿ ಅಗ್ನಿಸ್ತಂಭದ ಮೇಲ್ಭಾಗ ಹುಡುಕಲು ಹಾರಿದನು. ಯುಗಗಳು ಕಳೆಯುತ್ತಾ ಹೋದವು, ಆದರೂ ಅಂತ್ಯ ಸಿಗಲಿಲ್ಲ. ಆದರೆ ಅಹಂಕಾರದಿಂದ ಬ್ರಹ್ಮ ನಾನು ಅಂತ್ಯವನ್ನು ಕಂಡೆ ಎಂದು ಸುಳ್ಳು ಹೇಳಿದನು. ನಂತರದ ವಿಷ್ಣುವಿನ ಪ್ರಯತ್ನ. ವಿಷ್ಣು ವರಾಹ ರೂಪ ತಾಳಿ ಸ್ತಂಭದ ಕೆಳಭಾಗದ ಅಂತ್ಯವನ್ನು ಹುಡುಕಲು ಭೂಮಿಗೆ ಇಳಿದನು. ಅನೇಕ ಯುಗಗಳು ಕಳೆದರೂ ಅಂತ್ಯ ಸಿಗಲಿಲ್ಲ. ಆದರೆ ವಿಷ್ಣು ಸತ್ಯವನ್ನೇ ಹೇಳಿದರು, ನನಗೆ ಅಂತ್ಯ ಸಿಗಲಿಲ್ಲವೆಂದು. ಆಗ ಸಂಭವಿಸಿದ ಅದ್ಭುತ, ಆ ಅಗ್ನಿಸ್ತಂಭವೇ ಮಹಾದೇವನಾಗಿ ಪ್ರತ್ಯಕ್ಷವಾಯಿತು. ಪ್ರತ್ಯಕ್ಷನಾದ ಮಹಾದೇವ ಹೇಳಿದರು, ನಾನು ಅನಂತನು, ನನಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ನಾನು ರೂಪಕ್ಕಿಂತ ಮೀರಿದ ಪರಮತತ್ವ. ಬ್ರಹ್ಮನ ಅಹಂಕಾರಕ್ಕೆ ಶಿಕ್ಷೆ ದೊರೆಯಿತು, ವಿಷ್ಣುವಿನ ಸತ್ಯಕ್ಕೆ ಆಶೀರ್ವಾದ ಲಭಿಸಿತು. ಆಗಲೇ ಆ ಅಗ್ನಿಸ್ತಂಭವೇ ಶಿವಲಿಂಗವಾಗಿ ಸ್ಥಿರವಾಯಿತು.
ಶಿವಲಿಂಗವು ಒಂದು ಆಕಾರವಲ್ಲ, ಅದು ಅನಂತ ಸತ್ಯದ ಸಂಕೇತ. ಶಿವಲಿಂಗದ ಅರ್ಥವೆಂದರೆ ಲಿಂಗ ಅಂದರೆ ಚೈತನ್ಯ, ಯೋನಿ ಅಂದರೆ ಶಕ್ತಿ. ಎರಡೂ ಸೇರಿದಾಗಲೇ ಸೃಷ್ಟಿ ಸಂಭವಿಸುತ್ತದೆ. ಹಾಗಾಗಿ ಶಿವನನ್ನು ಲಿಂಗ ರೂಪದಲ್ಲಿ ಪೂಜಿಸುವುದು ಎಂದರೆ ಅಹಂಕಾರವನ್ನ ತ್ಯಜಿಸುವುದು, ಸತ್ಯವನ್ನು ಅಂಗೀಕರಿಸುವುದು, ಅನಂತ ತತ್ವಕ್ಕೆ ಶರಣಾಗುವುದು. ಅದಕ್ಕಾಗಿಯೇ Om Namah Shivaya ಎಂಬ ಮಂತ್ರ ಇಂದಿಗೂ ಮೊಳಗುತ್ತಿದೆ.